ಆಸ್ಪತ್ರೆಗಳು ಬಂದ್ ಪ್ರತಿಭಟನೆಗೆ ಇಳಿದ ವೈದ್ಯರು. ವೈದ್ಯಕೀಯ ವಿದ್ಯಾರ್ಥಿನಿ ಮೇಲೆ ನಡೆದಿರುವ ಅತ್ಯಾಚಾರ ಮತ್ತು ಕೊಲೆಯನ್ನ ಖಂಡಿಸಿ ಪ್ರತಿಭಟನಾ ರ್ಯಾಲಿ. ಪಶ್ಚಿಮ ಬಂಗಾಳದ ಸರ್ಕಾರಿ ಆರ್ಜಿ ಕಾರ್ ವೈದ್ಯಕೀಯ ಕಾಲೇಜಿನಲ್ಲಿ ಆಗಸ್ಟ್ 9ರಂದು ಸ್ನಾತಕೋತ್ತರ ವೈದ್ಯಕೀಯ ವಿದ್ಯಾರ್ಥಿನಿ ಮೇಲೆ ನಡೆದಿರುವ ಅತ್ಯಾಚಾರ ಮತ್ತು ಕೊಲೆಯನ್ನ ಖಂಡಿಸಿ ನಗರ ಹಾಗೂ ತಾಲೂಕಿನ ಎಲ್ಲಾ ಖಾಸಗಿ ಆಸ್ಪತ್ರೆಗಳನ್ನು ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು. ನಗರದ ಪ್ರವಾಸಿ ಮಂದಿರದಿಂದ ವೈದ್ಯರು ಹಾಗೂ ಆಸ್ಪತ್ರೆಗಳ ಸಿಬ್ಬಂದಿ ಸೇರಿ ಕಿಡಿಗೇಡಿಗಳ ವಿರುದ್ಧ ಘೋಷಣೆಗಳು ಕೂಗುತ್ತಾ ಪ್ರತಿಭಟನಾ ರ್ಯಾಲಿ ಮಾಡಿದರು. ನಂತರ ನಗರದ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಮಾತನಾಡಿದ ವೈದ್ಯರಾದ Doctor Mehboob Pasha, Doctor Jayanti, Doctor Yasmin, ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲೇ ವೈದ್ಯಕೀಯ ವಿದ್ಯಾರ್ಥಿ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿರುವುದು ಹೇಯ ಕೃತ್ಯ. ಜೊತೆಗೆ ಸಾಕ್ಷಿ ನಾಶವನ್ನ ಪಡಿಸಲು ಕಿಡಿಗೇಡಿಗಳು ಆಸ್ಪತ್ರೆಯ ಆವರಣಕ್ಕೆ ನುಗ್ಗಿ ಆಸ್ಪತ್ರೆಯ ಕಟ್ಟಡ, ತುರ್ತು ವಿಭಾಗ, ಶುಶ್ರೂಷೆ ಕೇಂದ್ರ, ವೈದ್ಯಕೀಯ ಯಂತ್ರೋಪಕರಣ, ಪೀಠೋಪಕರಣ, ಔಷಧ ಕೇಂದ್ರ, ಹೊರರೋಗಿ ವಿಭಾಗ ಹಾಗೂ ಇತರೆ ವೈದ್ಯಕೀಯ ಸಲಕರಣೆಗಳನ್ನು ಧ್ವಂಸಗೊಳಿಸಿದ್ದಾರೆ. ಆಕಸ್ಮಿಕ ಅಥವಾ ಯಾರೋ ಒಬ್ಬರು ಮಾಡಿರುವ ಕೃತ್ಯವಲ್ಲ, ಪೂರ್ವ ನಿಯೋಜಿತ ಕೃತ್ಯದಂತೆ ಕಾಣುತ್ತಿದೆ. ಆರೋಪಿಗಳನ್ನು ಶೀಘ್ರವಾಗಿ ಬಂಧಿಸಬೇಕು. ಹಿಂಸಾಚಾರ ಹಾಗೂ ದುಷ್ಕೃತ್ಯಗಳನ್ನು ನಡೆಸಿರುವ ಕಿಡಿಗೇಡಿಗಳನ್ನು ಬಂಧಿಸಿ ಕಠಿಣ ಶಿಕ್ಷೆಯಾಗುವಂತೆ ನೋಡಿಕೊಳ್ಳಬೇಕು ಎಂದು ಒತ್ತಾಯಿಸಿದರು. ತಾಲೂಕು ಐಎಂಎ ವತಿಯಿಂದ ಒಂದು ದಿನ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದರು. ಖಾಸಗಿ ಆಸ್ಪತ್ರೆ, ಆಯುರ್ವೇದ, ದಂತ ವೈದ್ಯಕೀಯ ಕ್ಲಿನಿಕ್, ಒಪಿಡಿ, ಲ್ಯಾಬ್ ಸೇವೆಗಳನ್ನು ಬಂದ್ ಮಾಡಲಾಗಿದೆ. ಆದರೆ ಅಪಘಾತ ಅಥವಾ ತುರ್ತು ಚಿಕಿತ್ಸೆ ಸಂದರ್ಭಗಳಿಗಾಗಿ ಕೆಲವು ಆಸ್ಪತ್ರೆಗಳು ತೆರೆದಿವೆ. ವೈದ್ಯರು ಮತ್ತು ಕ್ಲಿನಿಕ್ಗಳ ಮೇಲೆ ಹಿಂಸಾಚಾರ ಮತ್ತು ದುಷ್ಕೃತ್ಯಗಳನ್ನು ನಡೆಸುವವರಿಗೆ ಕಠಿಣ ಶಿಕ್ಷೆ ನೀಡುವ ಕಾನೂನು ನಿಯಮಾವಳಿಗಳನ್ನು ಕೇಂದ್ರ ಸರ್ಕಾರ ರೂಪಿಸಿ ಅನುಷ್ಠಾನಗೊಳಿಸಬೇಕು ಎಂದು ಹೇಳಿದರು. ನಂತರ ತಹಸೀಲ್ದಾರ್ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ Doctor Aftab Baig, Doctor Asadulla Baig, Doctor Yallappagowda, Doctor Vanireddy, Doctor Muni Venkatareddy, Doctor Dakshine, Doctor Santosh Kumar ಸೇರಿದಂತೆ ಎಲ್ಲ ವೈದ್ಯರು, ಆಸ್ಪತ್ರೆಯ ನರ್ಸ್ಗಳು ಭಾಗವಹಿಸಿದ್ದರು.
ಬೆಳೆದು ಬಿಟ್ಟರೆ ಹೆಣ್ಣು ಮಕ್ಕಳಿಗೆ ಏನೋ ಪ್ರೊಟೆಕ್ಷನ್ ಅನ್ನೋದು ಇರೋದೇ ಇಲ್ಲ. ಅದಕ್ಕೆ ರೂಲ್ಸ್ ತುಂಬ ಸ್ಟ್ರಿಕ್ಟಾಗಿ ಮಾಡಬೇಕು. ಪರ್ಟಿಕ್ಯುಲರ್ಲಿ ಇದು ಅತ್ಯಾಚಾರ, ರೇಪ್ ಅಂತ ಏನು ನಾವು ಇದು ಮಾಡ್ತೀವಿ, ಅದಕ್ಕೆ ನಂದು ಒಂದು ರಿಕ್ವೆಸ್ಟ್ ಏನಿದೆ ಅಂತಂದರೆ, ನಾನು ಹೇಳೋದು, ಈ ಸೌದಿ ಸಿಸ್ಟಮ್ ಏನಿದೆ, ಈ ಥರ ಎಲ್ಲ ಮಾಡೋದವರಿಗೆ ಇಮಿಡಿಯೇಟ್ ವೆರಿ ನೆಕ್ಸ್ಟ್ ಡೇ ಆ ಸಿಟಿನಲ್ಲಿ ಇದರಲ್ಲಿ ಯಾವುದೊಂದು ದೊಡ್ಡ ಸರ್ಕಲ್ ಇರುತ್ತೆ, ಇಮಿಡಿಯೇಟ್ ಅವ್ರಿಗೆ ಗಲ್ಲಿಗೆ ಏರಿಸಬೇಕು. ಈ ಥರ ಶಿಕ್ಷೆ ಒಂದು 4 ಕಡೆ ನಡೆದಿದೆ ಅಂತಂದರೆ ಆಮೇಲೆ ಇಂಥ ಅತ್ಯಾಚಾರಗಳೆಲ್ಲ ಮಾಡೋಕ್ಕೆ ಹೆದರ್ಕೊಳ್ತಾರೆ. ಈ ಸಿಸ್ಟಮ್ ಯಾವಾಗವರೆಗೂ ಬರಲ್ಲ ಅಷ್ಟುವರೆಗೂ ಈ ಇಡಿಯಟ್ಸ್ನ ನಾವು ಈ ಕಾರ್ಯಗಳೆಲ್ಲ ಮಾಡೋಕ್ಕೆ ನಾವು ಸ್ಟಾಪ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಇದ್ರು ಸಹ ನಾವು ಎಮರ್ಜೆನ್ಸಿ ಸರ್ವಿಸಸ್ ಯಾವುದು ತುರ್ತು ಚಿಕಿತ್ಸೆಗೆ ಯಾವುದೇ ಇವ್ರಿಗೆ ಯಾವುದೇ ನಾಗರಿಕರಿಗೆ ಏನು ತೊಂದರೆ ಆಗದೆ ಇರೋ ರೀತಿಯಲ್ಲಿ ನಾವು ಬರೀ OPD ಅಷ್ಟೇ ಕ್ಲೋಸ್ ಮಾಡಿ ನಾವು ನಮ್ಮ ಹೋರಾಟವನ್ನು ಶಾಂತಿಯುತವಾಗಿ ಮಾಡ್ತಾ ಇದ್ದೀವಿ. 78ನೇ ಸ್ವಾತಂತ್ರ್ಯ ದಿನ, ಭಾರತಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷಗಳಾದರೂ ಸಹ ಮಹಾತ್ಮ ಗಾಂಧಿ ಹೇಳಿದ ರೀತಿ ಯಾವ ದಿನ ಒಂದು ಹೆಂಗಸು ಅರ್ಧರಾತ್ರಿಯಲ್ಲಿ ಯಾವುದೇ ಭಯ ನಿರ್ಭಯದಿಂದ ಓಡಾಡ್ತಾಳೆ, ಏನು ತೊಂದರೆ ಇಲ್ದಿರ ಸೇಫ್ ಆಗಿ ಓಡಾಡ್ತಾಳೆ, ಆ ದಿನ ನಮ್ಮ ದೇಶಕ್ಕೆ ಇಂಡಿಪೆಂಡೆನ್ಸ್ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳಿ ನಾವು ಹೇಳಬಹುದು ಅಂತ ಹೇಳಿ ಹೇಳಿದ್ದಾರೆ. ಆದರೆ ಈಗ 78 ಇಯರ್ಸ್ ಆದ ನಂತರ ಸಹ ಹೆಣ್ಣು ಮಕ್ಕಳಿನ ಮೇಲೆ ದೌರ್ಜನ್ಯ ಎಲ್ಲೆಡೆಯೂ ನಡೀತಾನೇ ಇದೆ. ಸೊ ಈ ದೌರ್ಜನ್ಯ ಬಂದು ಎಲ್ಲೋ ಒಂದ್ಸಲ ನಿರ್ಭಯ ಕೇಸ್ನಲ್ಲಿ ಬಸ್ಸಲ್ಲಿ ಆಗಿರುವಂಥದ್ದು, ಈಗ ನೋಡಿದ್ರೆ ಮತ್ತೆ ಇವಾಗ ಒಂದು ಮೆಡಿಕಲ್ ಕಾಲೇಜಲ್ಲಿ ಒಂದು ಹೆಣ್ಣು ಮಗಳ ಮೇಲೆ ಕೆಲಸ ಮಾಡ್ತಿರೋ ಆನ್ ಡ್ಯೂಟಿ ಇರುವಂತಹ ಡಾಕ್ಟರ್ಸ್ ಮೇಲೆ ಈ ಥರ ಆಗಿರೋದನ್ನ ಖಂಡಿಸಿ ಈ ಹೋರಾಟ ಮಾಡಿ ನಾವು ಎಲ್ಲ ಡಾಕ್ಟರ್ಸಿಗೆ ಹಾಗೂ ಎಲ್ಲ ಹೆಣ್ಮಕ್ಳಿಗೂ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಜೈ ಹಿಂದ್.
Assembled here to protest against the crime which occurred on a young lady resident at Kolkata on 9th of August. So we have planned to close all our OPD services for 24 hours, and we plan to take a protest march and hand over a memorandum to the Tahsildar. We asked for protection to the doctors and women as a whole, and we ask for a better working environment for us to do our duties well. We condemn this heinous crime, and we ask for justice as soon as possible. Jai Karnataka, Jai Hind, Jai Karnataka.
ಎಲ್ಲರಿಗೂ ನಮಸ್ಕಾರ. ಕೋಲ್ಕತ್ತಾದಲ್ಲಿ ನಡೆದಿರುವಂತ ಕೊಲೆ ಮತ್ತು ಅತ್ಯಾಚಾರ, ಡಾಕ್ಟರ್ ಮೇಲೆ ನಡೆದಿರುವಂತ ಕೊಲೆ ಮತ್ತು ಅತ್ಯಾಚಾರನ ಖಂಡಿಸಿ ಇವತ್ತು ನಾವು ಈ ಪ್ರತಿಭಟನೆ ಆರ್ಗನೈಸ್ ಮಾಡಿದ್ದೀವಿ. ಬರೀ ಹೆಂಗಸರಲ್ಲಿ, ಬರೀ ಡಾಕ್ಟರ್ಸ್ ಅಲ್ಲಿ ಮಾತ್ರ ಅಲ್ಲ, ಹೆಂಗಸರಲ್ಲಿ ತುಂಬಾ ಈ ನಡುವೆ ಅತ್ಯಾಚಾರಗಳು, ಕೊಲೆಗಳು ಜಾಸ್ತಿ ನಡೀತಾ ಇದೆ. ಅದನ್ನೆಲ್ಲ ಖಂಡಿಸಿ ಇವತ್ತು ನಾವು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಅದೇ ಅಲ್ಲದೆ ಇತ್ತೀಚೆಗೆ ಡಾಕ್ಟರ್ಸ್ ಮೇಲೆ ಕೂಡ ಹಲ್ಲೆ ನಡೀತಾ ಇದೆ. ತುಂಬಾ ಡಾಕ್ಟರ್ಸ್ ಮೇಲೆ ಕರ್ತವ್ಯ ನಿರ್ವಾಹಿತ ಡಾಕ್ಟರ್ಸ್ ಮೇಲೆ ತುಂಬ ಹಲ್ಲೆಗಳನ್ನ ನಡೀತಾ ಇದೆ. ಅದನ್ನೆಲ್ಲ ಖಂಡಿಸಿ ಇವತ್ತು ನಾವು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ನಮಸ್ಕಾರ.
ಆಸ್ಪತ್ರೆ ಮತ್ತು ಪ್ರೈವೇಟ್ ಆಸ್ಪತ್ರೆಗಳ ಎಲ್ಲಾ ಸಿಬ್ಬಂದಿ ವರ್ಗದವರು ಇವತ್ತು ಈ ಘಟನೆಯನ್ನ ನಾವು ಖಂಡಿಸೋದಕ್ಕಾಗಿ ನಾವು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೇವೆ. ಈ ಪ್ರತಿಭಟನೆ ಸುಮಾರು ದಿನಗಳಿಂದ ಈ ವೈದ್ಯಕೀಯ ಸಿಬ್ಬಂದಿ ಮೇಲೆ ಅಥವಾ ಮಹಿಳೆಯರ ಮೇಲೆ, ಡಾಕ್ಟರ್ಸ್ ಮೇಲೆ ನಡೀತಾನೆ ಇದೆ. ಆದ್ರೂ ಯಾವುದೇ ರೀತಿಯ ಒಂದು ನಿರ್ಧಾರಾತ್ಮಕವಾದ ಒಂದು ಕಾನೂನನ್ನ ಇನ್ನೂ ಸರಿಪಡಿಸ್ಕೊಳ್ಳೋದಕ್ಕೆ ಸರ್ಕಾರದಿಂದ ಆಗಿಲ್ಲ. ಇದು ಬಹಳ ಒಂದು ವಿಷಾದನೀಯ ಸಂಗತಿ. ಈ ಘಟನೆ ನಡೆದು ಇಷ್ಟು ದಿನ ನಡೆದಿದ್ರು ಆಕೆಯ ಮೇಲೆ ತೊಂದರೆ ಮಾಡಿ, ಅತ್ಯಾಚಾರ ಮಾಡಿ ಮತ್ತೆ ಆಕೆಯನ್ನ ಹತ್ಯೆಯನ್ನ ಮಾಡಿರೋರಲ್ಲಿ ಒಬ್ಬರೇ ಒಬ್ರು ಮುಂದೆ ಬಂದು ಆತನನ್ನ ಅರೆಸ್ಟ್ ಮಾಡಿದಾರೆ ಅಷ್ಟೇ ಹೊರತು ಇನ್ನೂ 4ರಿಂದ 5 ಜನ ಯಾರ್ಯಾರು ಅಪರಾಧಿಗಳಿದ್ದಾರೆ, ಅಪರಾಧಿಗಳು ಇನ್ನೂ ತಲೆ ಮರೆಸ್ಕೊಂಡು ಅವರಿಗೆ ರಾಜಕೀಯ ಮತ್ತೆ ಅಲ್ಲಿನ ಹಣದ ಸಹಾಯ ಮತ್ತೆ ಅಲ್ಲಿರುವ ಎಲ್ಲ ವರಿಷ್ಠರ ಸಹಾಯ, ಯಾರ್ಯಾರ ಸಹಾಯ ಇದೆಯೋ ಅಂತನೂ ಅತ್ಯಾಚಾರಿಗಳು ಮತ್ತೆ ತೊಂದರೆ ಮಾಡಿರೋರು, ಕೊಲೆಗಡಕರು ತಪ್ಪಿಸ್ಕೊಳ್ಳೋದಕ್ಕೆ ಒಂದೊಂದು ಮಾರ್ಗಗಳು ಎಲ್ಲಾ ತರದಲ್ಲೂ ನಡೀತಾ ಇದೆ. ಇದು ಖಂಡನೀಯ. ಸೊ ಹೆಣ್ಣು ಪೊಲೀಸ್ ಔಟ್ ಪೋಸ್ಟ್ ಕೊಡ್ಲಿಕ್ಕೆ ಸುಮಾರು ವರ್ಷಗಳಿಂದ ನಾವೆಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಆಡಳಿತಾಧಿಕಾರಿಗಳು ಬಂದಾಗೆಲ್ಲಾನು ಪೊಲೀಸ್ ವರಿಷ್ಠರಿಗೆ ನಾವು ಲೆಟರ್ಗಳನ್ನ ಬರ್ದಿದೀವಿ. ಆದ್ರೂ ಪೊಲೀಸ್ ಔಟ್ ಪೋಸ್ಟ್ ಆಗೇ ಇಲ್ಲ. ಸುಮ್ನೆ ನಾಮಕಾವಸ್ಥೆ ಒಬ್ಬ ಹೆಂಗಸನ್ನ ಕಾನ್ಸ್ಟೇಬಲ್ ಅನ್ನ ನೇಮಕ ಮಾಡ್ತಾರೆ, ಅದು 9ರಿಂದ 4 ಗಂಟೆ. ರಾತ್ರಿ ಹೊತ್ತೇನಾದ್ರೂ ದೌರ್ಜನ್ಯ ಆದ್ರೆ ಯಾರನ್ನ ಕೇಳ್ಬೇಕು? ಇರುವ ಸಿಬ್ಬಂದಿಯವರು, ಇರುವ ಮಹಿಳೆಯರು ಮತ್ತೆ ನಮ್ಮ nursing students, nursing officers, interns ಇವರೇ ಇರ್ತೀವಿ ಯಾವಾಗ್ಲೂ ಕೆಲಸದಲ್ಲಿ. ಇವ್ರ ಮೇಲೆ ಆಗುವ ದೌರ್ಜನ್ಯಗಳನ್ನು ಕೂಡ ನಾವು ಯಾವಾಗ್ಲೂ ಗಲಾಟೆ ಆಗುತ್ತೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬರುವ ತುಂಬಾ ತೀಕ್ಷ್ಣವಾದ ತೊಂದರೆ ಉಂಟಾಗುವಂತ ಕಾಯಿಲೆಗಳನ್ನ ಯಾರನ್ನು ಒಟ್ಕೊಂಡು ಬಂದಿದ್ರೆ ಅವರಿಗೆ ಇಲ್ಲ ಪೇಷಂಟ್ ಸೀರಿಯಸ್ ಇದೆ, ಪೇಷಂಟ್ ಇದು ನಿಧನ ಆಗಿದ್ದಾರೆ, ಪೇಷಂಟ್ ನ ಬೇರೆ ಕಡೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ದಾಗ್ಲೆಲ್ಲನು ಸಣ್ಣ ಪುಟ್ಟ ವಿಚಾರಗಳಲ್ಲಿ ಆಸ್ಪತ್ರೆಯಲ್ಲಿ ಗ್ಲಾಸ್ನ ಒಡೆದಾಕಿರೋದು, ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿರೋದು, ಒಡೆದಿರೋದು, ಈ ತರದ ಸಣ್ಣ ಪುಟ್ಟ ಘಟನೆಗಳು ಸುಮಾರು ಸತಿ ನಡೆದಿದೆ. ಆದ್ರೂನು ನಾವು ಪೊಲೀಸ್ ಔಟ್ ಪೋಸ್ಟ್ ನ ಕೇಳಿದ್ರು ಸರಿಯಾದ ರೀತಿಯಲ್ಲಿ ಪೊಲೀಸ್ ಔಟ್ ಪೋಸ್ಟ್ಗೆ ಸ್ಪಂದನೆ ಸಿಕ್ಕಿಲ್ಲ. ಸೊ ಈ ನಿಟ್ಟಿನಲ್ಲಿ ಈ ದಿನ ನಾವು ಅದನ್ನು ಈ ಪಾಯಿಂಟ್ ನ ಮತ್ತೆ ಅದನ್ನ ರೈಸ್ ಮಾಡ್ತಾ ಇದೀವಿ. ಸೊ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಅಥವಾ ತುಂಬಾ ಇದಲ್ಲ ಕುಡುಕರು ಮತ್ತೆ ಬರುವಾಗ ಯಾರಾದ್ರೂ ಆಗ್ಲಿ ತೊಂದರೆಗಳನ್ನು ಉಂಟು ಮಾಡಿ ಬಂದಾಗ ಇಲ್ಲಿನ ಕರ್ತವ್ಯ ನಿರತ ಸಿಬ್ಬಂದಿಗೆ ಸರಿಯಾದ ರೀತಿಯಲ್ಲಿ ಒಂದು ರಕ್ಷಣೆಯನ್ನ ಕೊಟ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಸೌಗಮ್ಯ ಆಗುತ್ತೆ. ಇಲ್ಲ ಅಂದ್ರೆ ಈ ವೈದ್ಯಕೀಯ ನಿಟ್ಟಿನಲ್ಲಿ ಸೇರ್ಕೊಳ್ಳೋರು ಹೆಣ್ಮಕ್ಳಾದ್ರೂ ಆಗ್ಲಿ ಗಂಡ್ ಮಕ್ಳಾದ್ರೂ ಆಗ್ಲಿ ಯಾರಾದ್ರೂ ಆಗ್ಲಿ ಸಿಬ್ಬಂದಿಯರು ವೈದ್ಯಕೀಯ ವೃತ್ತಿಗಳನ್ನೇ ತೊರೆದು ಯಾಕಪ್ಪ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಇಲ್ಲ, ಸಾಮಾಜಿಕವಾಗಿ ಮೊದಲಿದ್ದ ಗೌರವವನ್ನ ಎಲ್ಲರೂ ಕಳ್ಕೊಂಡಿದ್ದಾರೆ, ಆದ್ರೂ ಅದ್ರ ಮೇಲೆ ಇದ್ರ ರಕ್ಷಣೆ ಇಲ್ಲ, ಈ ತರದೆಲ್ಲ ಆಗಿ ವೈದ್ಯಕೀಯ ವೃತ್ತಿಯನ್ನ ಮಾಡುವಂತ ವ್ಯಕ್ತಿಗಳೇ ಕಡಿಮೆ ಆಗ್ಬೋದು, ಕಡಿಮೆ ಆಗುತ್ತೆ ಬರ್ತದೆ.
ಅದಂತೂ ನಿಜ. ಒಳ್ಳೊಳ್ಳೆಯ ವ್ಯಕ್ತಿಗಳು ಏನು ಒಂದು ಒಳ್ಳೆಯ ಸಾಮಾಜಿಕವಾಗಿ, ಒಳ್ಳೆಯ ನ್ಯಾಯಯುತವಾಗಿ ಮತ್ತೆ ಸಂತೃಪ್ತ.